ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು Vaidyashree Channabasavanna, ಶ್ರೀಗಂಗಾ yoga ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಇತ್ತೀಚೆಗೆ ಹೆಚ್ಚುತ್ತಿರುವ arthritis, ಸಂಧಿವಾತ, ಆಮವಾತ ಅಂತಕ್ಕಂಥ ಸಮಸ್ಯೆಗಳು, rheumatoid arthritis, osteoarthritis ಸಮಸ್ಯೆಗಳು ಸಮಸ್ಯೆಗಳು ತುಂಬ ವೃದ್ಧಿಯಾಗಲಿಕ್ಕೆ ಯಾವ ಕಾರಣಗಳು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಇದಕ್ಕೆ ಮುಖ್ಯವಾಗಿರುವ ಕಾರಣಗಳನ್ನು ನಾವು ತಿಳ್ಕೊಳ್ಳೋದಾದ್ರೆ, ಆಹಾರವೇ ಇಂತಹ ಸಮಸ್ಯೆಗೆ ಮುಖ್ಯ ಕಾರಣ. ಮಕ್ಕಳಿಗೆ ಇಂತಹ ಸಮಸ್ಯೆ ಈಗ ಅತಿ ಹೆಚ್ಚಾಗಿ ಕಾಡ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ice cream, bread, biscuit, junk ಫುಡ್ಗಳು, bakery ಪದಾರ್ಥಗಳು, ಇವುಗಳ ಸೇವನೆ, ಕೋಲ್ಡ್ ಡ್ರಿಂಕ್ಸ್ಗಳು. ಯಾಕಂದರೆ ಸಂಧಿವಾತ ಅಂತಕ್ಕಂಥದ್ದು ಅರವತ್ತು ವರ್ಷ ಎಪ್ಪತ್ತು ವರ್ಷದ ಮೇಲೆ ಯಾರಿಗೋ ಒಬ್ಬರಿಗೆ ಬರೋದನ್ನು ಕಾಣ್ತಾ ಇದ್ವಿ. ಈಗ ಸಣ್ಣ ಪುಟ್ಟ ಮಕ್ಕಳಿಗೆ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಒಂದು ಹತ್ತರಿಂದ ಹನ್ನೆರಡು ಮಕ್ಕಳನ್ನು ನಾನು ನೋಡ್ತೇನೆ ಆರ್ ಎ ಪಾಸಿಟಿವ್ ಇರ್ತಕ್ಕಂಥದ್ದು. ಭಯಾನಕವಾಗಿರ್ತಕ್ಕಂಥ ಈ ವಿಚಾರ ಇದು. ಇದನ್ನಷ್ಟು ನೆಗ್ಲೆಕ್ಟ್ ಮಾಡ್ಲಿಕ್ಕಾಗಲ್ಲ. ಚಿಕ್ಕ ವಯಸ್ಸಿನಲ್ಲಿ R A positive, anti C C P, C R P, E S R ಇವೆಲ್ಲ ಜಾಸ್ತಿ ಆಗಿರ್ತವೆ. ಇವುಗಳಿಗೆ ಮೂಲ ಕಾರಣವೇ ಆಹಾರ. ಮಕ್ಕಳ ಆರೋಗ್ಯಕ್ಕೂ ಕೂಡ ಮಾರಣಾಂತಿಕವಾಗಿ ಈ ಒಂದು ಆಹಾರಗಳು ಆ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇದ್ದಾವೆ. ದೊಡ್ಡವರು ಕೂಡ ಇಂಥದನ್ನು ಸೇವನೆ ಮಾಡ್ತಾರೆ. ಮಕ್ಕಳಿಗೂ ಕೂಡ ತಿನ್ನಿಸೋದು, ಮಕ್ಕಳು ಆರೋಗ್ಯನೂ ಕೆಡಿಸ್ತಾ ಇದ್ದೀವಿ, ನಾವು ಕೂಡ ತಿಂದು ನಮ್ಮ ಆರೋಗ್ಯವನ್ನು ಕೂಡ ಕೆಡಿಸ್ಕೊಳ್ತಾ ಇದ್ದೀವಿ. ಅದಕ್ಕೆ ಇಂಥ ಪದಾರ್ಥಗಳಿಂದ ದೂರ ಇರಲೇಬೇಕು. ಕೋಲ್ಡ್ ಡ್ರಿಂಕ್ಸ್ ಅಂತೆ, ಆ ಕೋಲ್ಡ್ ಡ್ರಿಂಕ್ಸಲ್ಲಿ ಏನಿರ್ತದೆ? ಕಾರ್ಬನ್ ಡೈಆಕ್ಸೈಡ್ ಇರ್ತದೆ, ಆರ್ಟಿಫಿಷಿಯಲ್ ಆಗಿರ್ತಕ್ಕಂಥ ಆ ಒಂದು ಏನು ಟೇಸ್ಟಿಂಗ್ ಅಂಶಗಳು ಅದರಲ್ಲಿರ್ತವೆ. ಜಸ್ಟ್ ಆ ಫ್ಲೇವರ್ಗಳಿರ್ತವೆ ಅಷ್ಟೇ. ಅದರಲ್ಲಿ ಆ್ಯಪಲ್ ಜ್ಯೂಸ್ ಅಂತಿರ್ತದೆ, ಆ್ಯಪಲ್ಲೇ ಇರೋದಿಲ್ಲ ಅದರಲ್ಲಿ. ಮ್ಯಾಂಗೋ ಜ್ಯೂಸ್ ಅಂತಿರ್ತದೆ, ಮ್ಯಾಂಗೋನೇ ಇರೋದಿಲ್ಲ ಅದರಲ್ಲಿ. ಬಾಟ್ಲುಗಳಲ್ಲಿ ಹಾಕಿ ಕೊಡ್ತಾರಲ್ಲ. ಮತ್ತು ಇನ್ನಷ್ಟು ಏನೇನೇನೇನೋ ನಿಮ್ಮ ನೆಚ್ಚಿನ ಆ್ಯಕ್ಟರ್ಗಳು, ನಿಮ್ಮ ನೆಚ್ಚಿನ ಕ್ರಿಕೆಟ್ ಆಟಗಾರರು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಅದನ್ನು ನೀವು ಅವರ ಮೇಲಿನ ಅಭಿಮಾನದಿಂದ ಕುಡಿತೀರ. ಅದನ್ನು ಕುಡಿದ್ರೆ ಕ್ಯಾನ್ಸರ್ ಕೂಡ ಬರ್ತಕ್ಕಂಥ ಮಾರಣಾಂತಿಕ ಕೆಮಿಕಲ್ಗಳು, ಅಂಶಗಳು ಅದರಲ್ಲಿರ್ತವೆ. ಒಂದು ರಾಶಿ ರಾಶಿ ರಕ್ ಸಕ್ಕರೆ ಇರ್ತದೆ, ಕೆಮಿಕಲ್ ಅಂಶ ಇರ್ತದೆ, ಪ್ರಿಸರ್ವೇಟಿವ್ ಇರ್ತದೆ, ಆರ್ಟಿಫಿಷಿಯಲ್ ಆಗಿರ್ತಕ್ಕಂಥ ಫ್ಲೇವರ್ಸ್ಗಳನ್ನ ಅದರಲ್ಲಿ ಆ್ಯಡ್ ಮಾಡಿ ಅದು ಕೆಡದೇ ಇರಲಿಕ್ಕೆ ಎಷ್ಟು ಕೆಮಿಕಲ್ಗಳನ್ನ ಹಾಕಿರ್ತಾರೆ ಅಂಥದ್ದನ್ನು ಅದು ಬೇರೆ ಫ್ರಿಜ್ಜಲ್ಲಿಟ್ಟು ನಿಮಗೆ ಕೊಡ್ತಾರೆ, ಅದನ್ನು ಹಾಗೆ ಕುಡಿತಾರೆ. ಫ್ರಿಜ್ನಲ್ಲಿ ಇರ್ತಕ್ಕಂಥದ್ದು ಕುಡಿದ್ರೆ ಇನ್ನೂ ಅಪಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಮೊದಲೇ ಅದರಲ್ಲಿ ಕಾರ್ಪೋಟಕ ವಿಷ ಇರುತ್ತೆ, ಫ್ರಿಜ್ನಲ್ಲಿ ಇಟ್ಟರೆ ಅದು ಇನ್ನೂ ಕಾರ್ಪೋಟಕ ವಿಷವಾಗಿ ಆರೋಗ್ಯವನ್ನು ಹಾಳು ಮಾಡುತ್ತೆ. ಇಂಥ ಸಂಧಿವಾತಕ್ಕೆ ಮೂಲ ಕಾರಣ. ಇನ್ನು ಬೇಕರಿಲಿ ಏನು ಬಳಸ್ತಾರೆ? ಮೈದಾ ಬಳಸ್ತಾರೆ, ಸಕ್ಕರೆ ಬಳಸ್ತಾರೆ, ಡಾಲ್ಡಾ ಬಳಸ್ತಾರೆ. ಮೈದಾ, ಸಕ್ಕರೆ, ಡಾಲ್ಡಾ ಈ ಮೂರು ಇಂತಹ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತ ಹೇಳ್ಬೋದು. ತುಪ್ಪದ ಜಾಗವನ್ನು ಡಾಲ್ಡಾ ಆವರಿಸ್ಕೊಳ್ತು. ತುಪ್ಪದಿಂದ H D L high density lipoprotein ಆಗುತ್ತೆ, ಡಾಲ್ಡಾದಿಂದ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಆಗುತ್ತೆ. ಇದರಿಂದಾಗಿ ನಮ್ಮಲ್ಲಿ ಸಂಧಿವಾತ, ಆಮವಾತ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಡಾಲ್ಡಾ ಹೆಚ್ಚಾಗಿ ಬೇಕರಿಗಳಲ್ಲಿ ಬಳಸ್ತಾರೆ. ಅದನ್ನು ಪಪ್ಸು ಅದು ಇದೆಲ್ಲ ಬ್ರೆಡ್ ಬಿಸ್ಕೆಟ್ ಮಾಡಲಿಕ್ಕೆ ಡಾಲ್ಡಾ ಹೆಚ್ಚಾಗಿ ಬಳಸ್ತಾರೆ. ಮತ್ತು ಕೇಕು ಅವಿವೆಲ್ಲ ತಿನ್ನೋದ್ರಿಂದ ಅತಿ ಹೆಚ್ಚು ಕೆಮಿಕಲ್ ಅಂಶಗಳು, ಸಕ್ಕರೆ ಅಂಶ ಅದರಲ್ಲಿರ್ತದೆ. ಇದು ಮುಖ್ಯವಾಗಿ ನಮ್ಮ ಈ ಒಂದು ಸಮಸ್ಯೆಗೆ ಕಾರಣ ಆಗ್ತದೆ. ಸಕ್ಕರೆಯಿಂದ ಕಾರ್ಪೋಟಕ ವಿಷ ಅದು. ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಇವೆಲ್ಲ ಕೆಟ್ಟ, ಇನ್ನೂ ಹಲವಾರು ಕೆಟ್ಟ ಅಂಶಗಳು ಸಕ್ಕರೆಯಲ್ಲಿ ಇರೋದ್ರಿಂದ ಅದು ನಮ್ಮ ಜಾಯಿಂಟ್ಸ್ಗಳಲ್ಲಿರ್ತಕ್ಕಂಥ ಸಿನೋವಿಲ್ ಫ್ಲೂಯಿಡನ್ನು, ಕಾರ್ಟಿಲೇಜನ್ನು, ಅಲ್ಲಿರ್ತಕ್ಕಂಥ ಲೂಬ್ರಿಗೇಷನ್ ಹಾಳು ಮಾಡಲಿಕ್ಕೆ ಮುಖ್ಯ ಕಾರಣ ಆಗ್ತವೆ ಎಲ್ಲ ಫುಡ್ಗಳು. ಅದ್ರ ಜೊತೆಗೆ ಕರಿದ ಪದಾರ್ಥಗಳು. ನಿಮ್ಮ ಮನೆಯಲ್ಲಿ ಯಾವಾಗಾದ್ರೂ ಒಂದ್ಸಲಿ ಓಕೆ ಕರೆದಿರೋ ತಿಂಡಿಗಳನ್ನು ತಿನ್ಬೋದು, ಆದರೆ ಹೊರಗಡೆ ಒಂದು ಬಾರಿ ಬಿಸಿ ಮಾಡಿರುವ ಎಣ್ಣೆಯಲ್ಲೇ ಪದೇ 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 ಆ ಒಂದು ಫ್ರೈ ಮಾಡೋದು, ಅದು ಪದೇ ಪದೇ ಹೀಟ್ ಎಣ್ಣೆ ಹೀಟ್ ಎಣ್ಣೆ ಹೀಟಾಗಿರ್ತಕ್ಕಂಥ ಎಣ್ಣೆನ ಪದೇ ಪದೇ ಹೀಟ್ ಮಾಡೋದ್ರಿಂದ ಅದರಲ್ಲಿ ಕಾರ್ಸಿನೋಜೆನಿಕ್ ಅಂಶಗಳು ಉತ್ಪತ್ತಿಯಾಗಿ ಅದು ಕ್ಯಾನ್ಸರ್ಗೂ ಕೂಡ ಕಾರಣ ಆಗಬಹುದು. ಆ ಎಣ್ಣೆ ಮೊದಲೇ ಎಣ್ಣೆನೇ ಅರೋದು ಇರೋದಿಲ್ಲ. ಅದು ನಾವು ಬಳಸ್ತಕ್ಕಂಥ ಎಣ್ಣೆ ಇದೆಯಲ್ಲ, ಇನ್ನೂರು ರೂಪಾಯಿಗೆ ಒಂದು ಕೆ ಜಿ ರಿಫೈನ್ಡ್ ಆಯಿಲ್ ತರ್ತೇವೆ, ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಸನ್ಫ್ಲವರ್ ಆಯಿಲ್ ಆಗಿರ್ಬೋದು. ಆದರೆ ವಿಚಾರ ಮಾಡಿ ಒಂದು ಕೆ ಜಿ ಕಡಲೆಕಾಯಿ ಎಣ್ಣೆ, ಒಂದು ಕೆ ಜಿ ಸನ್ಫ್ಲವರ್ ಆಯಿಲ್ನ ನಾವು ತೆಗಿಲಿಕ್ಕೆ ಒಂದು ಎರಡು ಮೂರು ಕೆ ಜಿ ಆದರೂ ಕಡಲೆ ಬೀಜ ಬೇಕು, ಒಂದು ನಾಲ್ಕರಿಂದ ನಾಲ್ಕೂವರೆ ಕೆ ಜಿ ಆದರೂ ಸನ್ಫ್ಲವರ್ ಬೀಜ ಬೇಕು. ಅಷ್ಟು ಬೀಜಕ್ಕೆ ನಮಗೆ ಆ ಮಾರುಕಟ್ಟೆಯ ವೆಚ್ಚವನ್ನು ನಾವು ನೋಡೋದಾದರೆ ಮುನ್ನೂರಿಂದ ಮುನ್ನೂರ ಐವತ್ತು ರೂಪಾಯಿ ಆ ಬೀಜಕ್ಕೇ ಖರ್ಚಾಗುತ್ತೆ. ಅಷ್ಟು ಕಾಸ್ಟ್ಲಿ ಬೀಜಗಳನ್ನು ಹಾಕಿ ನಮಗೆ ಕಡಿಮೆ ಖರ್ಚಿಗೆ ಎಣ್ಣೆಯನ್ನು ಹೇಗೆ ಕೊಡ್ಲಿಕ್ಕೆ ಸಾಧ್ಯ ಹೇಳಿ? ಹಾಗಿದ್ರೆ ಅದರಲ್ಲಿ ಇರೋದೇನು? Paraffin waste. Petrol ತೆಗೆದ ಮೇಲೆ ಒಂದು ವೇಸ್ಟ್ ಲಿಕ್ವಿಡ್ ಬರ್ತದೆ, ಅದಕ್ಕೆ ಪ್ಯಾರಾಪಿನ್ ಅಂತ ಹೇಳ್ತಾರೆ. ಅದನ್ನು ಮೊದಲು ಸಮುದ್ರಕ್ಕೆ ಬಿಸಾಕ್ತಿದ್ರು ವೇಸ್ಟ್ ಅಂತೇಳಿ, ಅದನ್ನೀಗ ನಿಮಗೆ ಅಡುಗೆ ಎಣ್ಣೆ ಅಂತ ಹೇಳಿ ತಿನ್ನಿಸ್ತಾ ಇದ್ದಾರೆ. ಸರ್ಕಾರ ಏನು ಮಾಡ್ತದೆ, ಒಂದು ಇವರಿಗೆ ಪರ್ಮಿಷನ್ ಕೊಡ್ತದೆ, ಇನ್ನೊಂದು ಹೆಲ್ತ್ ಬಜೆಟನ್ನು ಕೂಡ ಅದೇ ಮಂಡನೆ ಮಾಡುತ್ತೆ. ಒಂದು ಕಡೆಯಿಂದ ಮೋಸ ಮಾಡೋದು, ಇನ್ನೊಂದು ಕಡೆಯಿಂದ ಏನು ಮಾಡೋದು, ಹೆಲ್ತ್ ಬಜೆಟ್ಟಿನ ಸೋಗಿನಲ್ಲಿ ನಮಗೆ ಸೇವೆ ಸಲ್ಲಿಸ್ತೇವೆ ಅಂತಕ್ಕಂಥ ನಾಟಕ ಮಾಡೋದು.
ಇದನ್ನು ನಾವು ನಿಷೇಧ ಮಾಡಬೇಕು. ಗೌರ್ಮೆಂಟಿಗೆ ನಾವು ಒತ್ತಾಯಿಸಬೇಕು. ಇಂಥ ಕೆಮಿಕಲೇಟೆಡ್ ಎಣ್ಣೆಯನ್ನು ಮಾರೋದನ್ನು ನಿಷೇಧ ಮಾಡಲಿಕ್ಕೆ ಗೌರ್ಮೆಂಟ್ ಕ್ರಮ ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ಇದರಿಂದ ಆರೋಗ್ಯದಲ್ಲಿ ತುಂಬ ತೊಂದರೆಗಳು ಉಂಟಾಗ್ತಾ ಇದ್ದಾವೆ. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವುಗಳನ್ನ ಬಳಸೋದು ಬಿಟ್ಟು ರಿಫೈನ್ಡ್ ಆಯಿಲನ್ನು ಬಳಸ್ತಾ ಇದ್ದೇವೆ. ಆಮೇಲೆ ಗಾಣದ ಎಣ್ಣೆ ಬಳಸಿದ್ರೆ ಬಹಳ ಒಳ್ಳೆಯದು. ಅದರ ಬದಲು ಆಮೇಲೆ ಡಾಲ್ಡಾ ಬಳಸ್ತಾ ಇದ್ದೇವೆ. ಇದನ್ನು ನಾವು ನಿಲ್ಲಿಸಲೇಬೇಕು, ಇಲ್ಲಾಂದರೆ ಸಂಧಿವಾತ, ಆಮವಾತದ ಸಮಸ್ಯೆಗಳು ಹೆಚ್ಚಾಗ್ತವೆ. ಆದ್ಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳನ್ನು ಯೋಗ ಮತ್ತು ಆಯುರ್ವೇದದ ಚಿಕಿತ್ಸೆ ಮತ್ತು ಔಷಧಿ ಉಪಚಾರಗಳಿಂದ ಸರಿಪಡಿಸ್ಕೊಳ್ಬಹುದು. ಸರಿಪಡಿಸ್ತೇನೆ ಅಂತಕ್ಕಂಥದ್ದನ್ನ ಹೇಳ್ತಲ್ಲ, ತಾವು ಸರಿಪಡಿಸ್ಕೊಳ್ಬಹುದು ಅಂತ ಹೇಳ್ತಾ ಇದ್ದೇನೆ. ಅಂದರೆ ಔಷಧಿ, ಯೋಗದ ಜೊತೆಗೆ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ಕೂಡ ಬದಲಾಯಿಸ್ಕೊಳ್ಳೋದು ಬಹಳ ಮುಖ್ಯ. ನಮ್ಮ ಆಶ್ರಮದಲ್ಲಿ ಉತ್ತಮ ಆರೋಗ್ಯಕ್ಕಾಗಿ, ನೂರಾರು ವರ್ಷ ಆರೋಗ್ಯವಾಗಿ ಚೆನ್ನಾಗಿ ಬದುಕಲಿಕ್ಕಾಗಿ ಆಹಾರ ಪದ್ಧತಿ, ಜೀವನ ಪದ್ಧತಿ, ಯೋಗ ಇವುಗಳ ಒಂದು ತರಬೇತಿಯನ್ನು ಕೊಡ್ತಾ ಇರ್ತೇವೆ. ಪ್ರತಿ ತಿಂಗಳು ಐದು ದಿವಸದ ಶಿಬಿರ ಇರ್ತದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.